ಇತ್ತೀಚೆಗೆ ಕಲಬೆರಕೆ ವಿಚಾರದಲ್ಲಿ Thirupati Laddu ನ್ಯೂಸ್ ನೀವೆಲ್ಲ ನೋಡೇ ಇರ್ತೀರ. ಹಾಗಾದ್ರೆ ರುಚಿಗೆ ತುಂಬಾ ಫೇಮಸ್ ಆಗಿರೋ Thirupati ಲಡ್ಡುನ ಮನೆಯಲ್ಲೇ ಶುದ್ಧವಾದ ನಂದಿನಿ ತುಪ್ಪನ ಬಳಸಿ ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಡಿಯೋ ಈಗಲೇ ಸೇವ್ ಮಾಡ್ಕೊಳ್ಳಿ, ಮನೆಯಲ್ಲಿ ಟ್ರೈ ಮಾಡಿ. ಮೊದಲಿಗೆ ಬೂಂದಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬೌಲ್ಗೆ 2 ಸ್ಪೂನ್ನಷ್ಟು ಸಕ್ಕರೆ, 2 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, 4 ಸ್ಪೂನ್ನಷ್ಟು ಹಾಲನ್ನ ಹಾಕಿ ಸಕ್ಕರೆ ನೀಟಾಗಿ ಕರಗುವಂತೆ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆದ ನಂತರ ಇದಕ್ಕೆ 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಗೆ 1.5 ಗ್ಲಾಸ್ನಷ್ಟು ಹಾಲನ್ನ ಹಾಕಿ ಬೂಂದಿಗೆ ಬಿಡೋ ರೀತಿ ಹದಕ್ಕೆ ಕಲಸಿಟ್ಕೊಳ್ಳಿ. ಈಗ ಒಂದು ಬಾಣಲಿಗೆ 2 ಕಪ್ ನಂದಿನಿ ತುಪ್ಪ ಹಾಕಿ, ತುಪ್ಪ ಬಿಸಿ ಆದ್ಮೇಲೆ ಒಂದು ಜಾಲರನ ಬಳಸಿ ಕಲಸಿಟ್ಟ ಹಿಟ್ಟನ್ನ ಬೂಂದಿಯಾಗುವಂತೆ ನಿಧಾನಕ್ಕೆ ಬಿಡ್ತಾ ಬನ್ನಿ. ಒಂದೆರಡು ನಿಮಿಷ ಕ್ರಿಸ್ಪಿಯಾಗಿ ಬರದೆ ಸಾಫ್ಟಾಗಿ ಬಂದರೆ ಸಾಕು. ಸಕ್ಕರೆ ಪಾಕ ಮಾಡ್ಕೊಳ್ಳೋಕೆ ಒಂದು ಅರ್ಧ ಕಪ್ನಷ್ಟು ನೀರು, 1 ಕಪ್ನಷ್ಟು ಸಕ್ಕರೆ ಹಾಕಿ ಪಾಕ ಸರಿಯಾದ ರೀತಿ ಅಂಟಿನ ರೀತಿ ಹದಕ್ಕೆ ಬರುವಂತೆ ನೋಡ್ಕೊಳ್ಳಿ. ಅದಾದ್ಮೇಲೆ ಬೂಂದಿನ 10 ನಿಮಿಷ ಪಾಕದಲ್ಲಿ ನೆನೆಸಿಡಿ. ಪೂರ್ತಿ ನೆಂದಾದ್ಮೇಲೆ ಮಿಕ್ಸಿಗೆ ಹಾಕಿ ತರಿತರಿಯಾಗಿ ರುಬ್ಬಿ. ಇದಕ್ಕೆ ತುಪ್ಪದಲ್ಲಿ ಕರೆದ ದ್ರಾಕ್ಷಿ, ಗೋಡಂಬಿ ಹಾಗೂ ಕಲ್ಲು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ. ಜೊತೆಗೆ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕೋದ್ರಿಂದ Thirupati Laddu ತಿಂದ ಹಾಗೆ ಟೇಸ್ಟ್ ಕೊಡುತ್ತೆ, ಜೊತೆಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ 4 ಏಲಕ್ಕಿ, 4 ಸ್ಪೂನ್ನಷ್ಟು ತುಪ್ಪ ಹಾಕಿ ಗಟ್ಟಿಯಾಗಿ ಉಂಡೆ ಕಟ್ಟೋದ್ರಿಂದ ರುಚಿಯಾದ Thirupati Laddu ಮನೆಯಲ್ಲೇ ರೆಡಿಯಾಗುತ್ತೆ ನೋಡಿ. ಹಾಗಾದ್ರೆ ಮತ್ತ್ಯಾಕ್ ತಡ, ನೀವು ಟ್ರೈ ಮಾಡಿ, ರುಚಿ ಹೇಗಿದೆ ಅಂತ ಕಮೆಂಟ್ ಮಾಡಿ.